ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಏಳನೇ ತರಗತಿ ಭಾಗ ಒಂದರಲ್ಲಿ ಬರುವಂತಹ ಪಾಠ ಇತಿಹಾಸ ವಿಭಾಗದಲ್ಲಿ ಬರುವಂಥ ಅಧ್ಯಾಯ ಒಂದು ಜಗತ್ತಿನ ಪ್ರಮುಖ ಘಟನೆಗಳು, ಈ ಪಾಠದಲ್ಲಿ ಬರುವಂಥ ಪ್ರಶ್ನೆ ಉತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಮಕ್ಕಳೇ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಅಭ್ಯಾಸಗಳು ಈ ರೀತಿ ಇರ್ತವೆ ನೋಡಿ, ಗಮನಿಸಿ. ಗಮನಿಸಿದ್ರಲ್ಲ ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಕ್ರೈಸ್ತರ ಪವಿತ್ರ ಗ್ರಂಥ ಡ್ಯಾಶ್. ಇದಕ್ಕೆ ಉತ್ತರ ಬೈಬಲ್. ಬೈಬಲ್ ಕ್ರೈಸ್ತರ ಪವಿತ್ರ ಗ್ರಂಥ ಬೈಬಲ್. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಮಹಮ್ಮದ್ ಪೈಗಂಬರ್ ಜನಿಸಿದ ಸ್ಥಳ. ಮಹಮ್ಮದ್ ಪೈಗಂಬರ್ ಜನಿಸಿದ ಸ್ಥಳ ಡ್ಯಾಶ್. ಇದಕ್ಕೆ ಉತ್ತರ ಮೆಕ್ಕಾ. ಮೆಕ್ಕಾ. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಕುಬ್ಲೈ ಖಾನ್ ಡ್ಯಾಶ್ನ ಮೊಮ್ಮಗ. ಕುಬ್ಲೈ ಖಾನ್ ಚಂಗೀಸ್ ಖಾನನ ಮೊಮ್ಮಗ. ಚಂಗೀಸ್ ಖಾನ್ ಕುಬ್ಲೈ ಖಾನ್ ಚಂಗೀಸ್ ಖಾನ್ನ ಮೊಮ್ಮಗ. ನಾಲ್ಕನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಟರ್ಕರ ಮೂಲ ಡ್ಯಾಶ್. ಟರ್ಕರ ಮೂಲ ಮಧ್ಯ ಏಷ್ಯಾದ ತುರ್ಕಿಸ್ತಾನ. ಮಧ್ಯ ಏಷ್ಯಾ ತುರ್ಕಿಸ್ತಾನ. ಟರ್ಕರ ಮೂಲ ಮಧ್ಯ ಏಷ್ಯಾದ ತುರ್ಕಿಸ್ತಾನ ಆಗಿದೆ. ಈಗಿನ ತುರ್ಕ್ಮೆನಿಸ್ತಾನವನ್ನು ಹಿಂದೆ ತುರ್ಕಿಸ್ತಾನ ಅಂತ ಕರೀತಾ ಇದ್ರು. ಎರಡನೇ ಮೇನು, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಯೇಸುಕ್ರಿಸ್ತ ಎಲ್ಲಿ ಜನಿಸಿದರು? ಅವರ ತಾಯಿ ಯಾರು? ಸೆಕೆಂಡ್ ಮೇನು, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಯೇಸುಕ್ರಿಸ್ತ ಎಲ್ಲಿ ಜನಿಸಿದರು? ಅವರ ತಾಯಿ ಯಾರು? ಉತ್ತರ, ಯೇಸುಕ್ರಿಸ್ತ ಬೆತ್ಲೇಹೆಂ ಅಂದರೆ ಈಗಿನ ಇಸ್ರೇಲ್, ಬೆತ್ಲೇಹೆಂ ಇಸ್ರೇಲ್ ಎಂಬಲ್ಲಿ ಜನಿಸಿದರು. ಅವರ ತಾಯಿಯ ಹೆಸರು ಮೇರಿ. ಎರಡನೇ ಪ್ರಶ್ನೆ, ಯೇಸುಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು? ಉತ್ತರ, ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳೆಂದರೆ ಒಂದನೆಯ ಪಾಯಿಂಟು, ಇಲ್ಲಿ ಪಾಯಿಂಟ್ ವೈಸ್ ಇದೆ ನೋಡಿ, ಪಾಯಿಂಟ್ ವೈಸ್ ಇದೆ. ಒಂದನೇ ಪಾಯಿಂಟು, ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಎಂದು ಯೇಸು ಸಾರಿ ಹೇಳಿದರು. ಎರಡನೇ ಪಾಯಿಂಟು, ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದರು. ಇದು ವೆರಿ ಇಂಪಾರ್ಟೆಂಟ್. ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ, ಎಂಥ ವಾಕ್ಯ ನೋಡಿ. ಮೂರನೇ ಪಾಯಿಂಟು, ಮಾನವ ಸೇವೆಯೇ ದೇವರ ಸೇವೆ ಎಂದರು. ಇವಿಷ್ಟು ಸಹ ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳಾಗಿವೆ ಮಕ್ಕಳೇ. ಮೂರನೇ ಪ್ರಶ್ನೆ, ಕ್ರೂಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು? ಉತ್ತರ, ಪ್ಯಾಲೆಸ್ಟೈನ್ ಆಟೋಮನ್ ಟರ್ಕರ ವಶದಲ್ಲಿದ್ದರೂ ಕ್ರೈಸ್ತರು ಬಹುಕಾಲದಿಂದ ಅಲ್ಲಿಗೆ ಯಾತ್ರೆಗಾಗಿ ಹೋಗಿ ಬರುತ್ತಿದ್ದರು. ಟರ್ಕರು ಜೆರೂಸಲಂ ಯಾತ್ರಿಗಳ ಮೇಲೆ ನಿಷೇಧ ಹೇರಿದ್ದರಿಂದ ಈ ಯುದ್ಧಗಳಿಗೆ ಮೂಲ ಕಾರಣವಾಗಿತ್ತು. ನಾಲ್ಕನೆಯ ಪ್ರಶ್ನೆ, ಪ್ರವಾದಿ ಮೊಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ಪಾಯಿಂಟ್ ವೈಸ್ ಇದೆ ಉತ್ತರ. ಉತ್ತರ ಒಂದನೇ ಪಾಯಿಂಟು, ದೇವನೊಬ್ಬನೇ ಏಕದೇವತಾರಾಧನೆ ಇಸ್ಲಾಮಿನ ದೇವನೊಬ್ಬನೇ ಏಕದೇವತಾರಾಧನೆ ಇಸ್ಲಾಮಿನ. ಇಲ್ಲಿ ಇಸ್ಲಾಮಿನ ಅಂತ ಮಾಡ್ಕೊಳ್ಳಿ. ಇಲ್ಲಿ ನಾ ಮೇಲೆ ಬರ್ದಿದ್ದೀನಿ ನಾ ಅಕ್ಷರವನ್ನು, ಇಸ್ಲಾಮಿನ ಮೂಲಭೂತ ತತ್ವ. ಪ್ರವಾದಿ ಮೊಹಮ್ಮದ್ ದೇವರ ಪ್ರವಾದಿ ಅಥವಾ ಸಂದೇಶವಾಹಕರು. ದೇವರು ನಿರಾಕಾರ ಸ್ವರೂಪಿ ಎಂಬುದು ಇಸ್ಲಾಮಿನ ವಿಶ್ವಾಸ. ಎರಡನೇ ಪಾಯಿಂಟು, ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರಬೇಕು. ಐದನೇ ಪ್ರಶ್ನೆ, ಅರಬ್ಬರ ಯಾವುದಾದರೂ ಎರಡು ಕೊಡುಗೆಗಳನ್ನು ಹೇಳಿ. ಇಲ್ಲಿ ನಾನು ಒಂದು, ಎರಡು, ಮೂರು, ನಾಲ್ಕು ಕೊಡುಗೆಗಳಿದೆ. ಇಲ್ಲಿ ನಾಲ್ಕು ಕೊಡುಗೆಗಳಿದೆ ಅರಬ್ಬರದ್ದು. ನೀವು ಯಾವುದಾದ್ರೂ ಎರಡು ಕೊಡುಗೆಗಳನ್ನು ಬರೆದರೆ ಸಾಕು. ಉತ್ತರ ಒಂದನೇ ಪಾಯಿಂಟು, ಅರಬ್ಬರು ಗ್ರೀಕ್, ರೋಮನ್ ಮತ್ತು ಭಾರತೀಯ ಜ್ಞಾನ ವಿಜ್ಞಾನಗಳನ್ನು ಅರಗಿಸಿಕೊಂಡು ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿಸಿದರು. ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾಕೇಂದ್ರವಾಗಿತ್ತು. ಎರಡನೇ ಪಾಯಿಂಟು, ಅರಬ್ಬರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದರು. ಮೂರನೇ ಪಾಯಿಂಟು, ಅರಬ್ಬರು ಬೀಜಗಣಿತ, ರಸಾಯನಶಾಸ್ತ್ರ ಮತ್ತು ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆಯನ್ನಿತ್ತರು. ಭಾರತೀಯರಿಂದ ಶೂನ್ಯವು ಅಂದರೆ ಸೊನ್ನೆ, ಝೀರೋ ಅಂತೀವಲ್ಲ ಅದು ಸೇರಿದಂತೆ ಅಂಕೆಗಳ ಬಳಕೆ ಅರಿತುಕೊಂಡರು. ಅವುಗಳನ್ನು ಪಾಶ್ಚಾತ್ಯ ದೇಶಗಳಿಗೂ ಮುಟ್ಟಿಸಿದರು. ನಾಲ್ಕನೇ ಪಾಯಿಂಟು, ಅರಬ್ಬರು ಭವ್ಯವಾದ ಅರಮನೆ, ಮಸೀದಿ, ಗ್ರಂಥಾಲಯ ಮತ್ತು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದರು. ಮೆಕ್ಕಾ, ಮದೀನಾ, ಬಾಗ್ದಾದ್, ಜೆರೂಸಲಂ ಮುಂತಾದ ಕಡೆ ಅವರ ಮಸೀದಿಗಳಿವೆ. ಯುನಾನಿ ಎಂಬ ವೈದ್ಯ ಪದ್ಧತಿ ಅರಬ್ಬರ ಕೊಡುಗೆಯಾಗಿದೆ.
ಇವಿಷ್ಟೂ ಸಹ ಅರಬ್ಬರ ಕೊಡುಗೆಗಳಾಗಿವೆ. ಈ ಪ್ರಶ್ನೆಯಲ್ಲಿ ಅರಬ್ಬರ ಯಾವುದಾದರೂ ಎರಡು ಕೊಡುಗೆಗಳನ್ನು ಹೇಳಿ ಅಂತ ಇದೆ. ಇಲ್ಲಿ ನಾಲ್ಕು ಪಾಯಿಂಟ್ಗಳು ಅರಬ್ಬರ ಕೊಡುಗೆಗಳ ಉತ್ತರಗಳಿವೆ. ನೀವು ಯಾವುದಾದರೂ ಎರಡನ್ನು ಬರೆಯಿರಿ ಮಕ್ಕಳೇ. ಆರನೇ ಪ್ರಶ್ನೆ, ಆಟೋಮನ್ ಟರ್ಕರ ಬಗ್ಗೆ ಟಿಪ್ಪಣಿ ಬರೆಯಿರಿ. ಉತ್ತರ, ಅಲೆಮಾರಿ ಜನಾಂಗಕ್ಕೆ ಸೇರಿದ ಟರ್ಕರ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ, ಅಂದರೆ ಈಗಿನ ತುರ್ಕ್ಮೆನಿಸ್ತಾನ. ಇವರು ಇಸ್ಲಾಂ ಅನುಯಾಯಿಗಳು ಆದರು. ಕುಬ್ಲೈ ಖಾನನ ಸಾಮ್ರಾಜ್ಯ ಅವನತಿ ಕಂಡ ಬಳಿಕ ಟರ್ಕರು ಸುತ್ತಮುತ್ತಲಿನ ವಿಶಾಲವಾದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡರು. ಆಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದರು. ಭಾರತದ ಮೇಲೆ ಆಕ್ರಮಣ ನಡೆಸಿದರು. ಇವಿಷ್ಟು ಪ್ರಶ್ನೋತ್ತರಗಳು ಜಗತ್ತಿನ ಪ್ರಮುಖ ಘಟನೆಗಳು ಪಾಠದ ಪ್ರಶ್ನೋತ್ತರಗಳಾಗಿವೆ. ಮಕ್ಕಳೇ, ಈ ವಿಡಿಯೋವನ್ನು ನಿಮ್ಮ ಗೆಳೆಯ ಗೆಳತಿಯೊಂದಿಗೆ ಹಂಚಿಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಧನ್ಯವಾದಗಳು.